ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಹದಿನೆಂಟು ಏನಪ್ಪ ಅಂತ ಅಂದರೆ, ಜಾಸ್ತಿ ನಿಮ್ಮ ಜೀವನ ಸಂಗಾತಿಯೊಂದಿಗೆ ಸೇರಿ ಇಂದು ನೀವು ಭವಿಷ್ಯಕ್ಕೆ ಯಾವುದೇ ತರಹದ ಆರ್ಥಿಕ ಯೋಜನೆಯನ್ನು ಮಾಡಬಹುದು. ಈ ಯೋಜನೆ ಯಶಸ್ವಿಯಾಗುತ್ತೆ ಮತ್ತು ತುಂಬಾ ಭರವಸೆ ಇಟ್ಕೊಂಡು ಮಾಡಬಹುದು. ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಸಂಬಂಧಿಕರು ಉಪಕಾರ ಅನ್ನೋದು, ಸಹಾಯ ಅನ್ನೋದು ನಿಮಗೆ ಮಾಡಲಿಕ್ಕೆ ಬರ್ತಾರೆ. ಮತ್ತು ನೀವು ಸಾಕಷ್ಟು ಸಂತೋಷವಾಗಿ ಇರ್ತೀರ. ಈ ವಾರ ನಿಮ್ಮ ಪ್ರೀತಿ ಸಂಗಾತಿಯ ಒಂದು ಹೊಸ ಅದ್ಭುತ ಭಾಗವನ್ನು ನೀವಿಂದು ನೋಡಬಹುದು. ನೀವು ನಿಮ್ಮ ಕೆಲಸವನ್ನು ಚೆನ್ನಾಗಿ ಮಾಡ್ತೀರಾ ಶ್ರದ್ಧೆ ಇಟ್ಟು, ಮತ್ತು ನಿಮ್ಮ ಕಡೆಗೆ ಬರುವ ಪ್ರಯೋಜನಗಳ ಲಾಭ ಪಡೆಯುವ ಸಮಯ ಇದು, ಅದೃಷ್ಟದ ಸಮಯ. ನಿಮ್ಮ ಸಮಯದ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳಿ. ನಿಮಗೆ ಮಾತುಗಳು ಅರ್ಥವಾಗದೇ ಇರುವಂತಹ ಜನರ ನಡುವೆ ಇರುವುದು ನೀವು ಕಷ್ಟಕರ, ತಪ್ಪು. ಹಾಗೆ ಮಾಡುವುದರಿಂದ ನಿಮಗೆ ಭವಿಷ್ಯದಲ್ಲಿ ತೊಂದರೆಗಳನ್ನು ಹೊರತುಪಡಿಸಿ ಏನೂ ದೊರೆಯುವುದಿಲ್ಲ. ನಿಮ್ಮ ಅದ್ಭುತವಾದ ಸಂಗಾತಿಯ ಈ ಬೆಚ್ಚಗಿನ ಮನೋಭಾವದ ಸೌಂದರ್ಯವನ್ನು ಅನುಭವಿಸುತ್ತೀರಿ. ಅಂದರೆ ಏನಪ್ಪ ಅಂದರೆ, ಈ ಕಪ್ಪು ಬಿಳಿ ಅಂದರೆ ಎಳ್ಳು ಹಿಟ್ಟಿನಲ್ಲಿ ಬೆರೆಸಿ ಅದರ ಸಣ್ಣ ಸಣ್ಣ ಉಂಡೆಗಳನ್ನು ನೀವು ಆ ಮಾಡಿ ಈ ಮೀನುಗಳಿಗೆ ಹಾಕಿದರೆ ನಿಮ್ಮ ಆರೋಗ್ಯವು ಉತ್ತಮವಾಗಿರುತ್ತೆ. ಈ ಕುಂಭರಾಶಿಯವರು ತುಂಬಾ ತಾತ್ವಿಕ ಚಿಂತನೆ, ವಿಶ್ಲೇಷಣಾತ್ಮಕ ಬುದ್ಧಿ ಮತ್ತು ಹಾಗೂ ಈ ಮಾನವೀಯತೆಯ ತತ್ವವನ್ನು ಹೊಂದಿದ್ದಾರೆ. ಜೀವನದಲ್ಲಿ ಅಳವಡಿಸಿಕೊಂಡು ಇವರು ತುಂಬಾ ನಡಿಬೇಕು. ಈ ನಕ್ಷತ್ರಗಳ ಚಲನೆ ಹಾಗೂ ಗ್ರಹಗಳ ಸ್ಥಾನಮಾನವನ್ನು ಆಧರಿಸಿ ಅಂದರೆ ಈ ರಾಶಿಯವರಿಗಾಗಿ ಹೇಗಿರಬಹುದು ಎನ್ನುವುದು ನಾವು ನೋಡೋಣ. ಈ ಕುಂಭರಾಶಿಯ ಭವಿಷ್ಯದಲ್ಲಿ ಚಂದ್ರನು ಮೇಷರಾಶಿಯಲ್ಲಿ ಸಂಚರಿಸುತ್ತಾನೆ. ಶನಿ ಭಗವಾನರು ಕುಂಭರಾಶಿಯ ಸ್ವಾಮಿ ಹಾಗೂ ಈಗ ಮಕರದಲ್ಲಿ ವಕ್ರೀಗತಿಯಲ್ಲಿ ಇರುವುದರಿಂದ ಕೆಲವೆಡೆ ಗಂಭೀರವಾದ ನಿರ್ಧಾರಗಳನ್ನು ಇವರು ತೆಗೆದುಕೊಳ್ಳಬೇಕಾಗಬಹುದು. ಈ ಗುರು ನಕ್ಷತ್ರದ ಪ್ರಭಾವವು ಸಹ ಈಗ ಚುರುಕು ಸ್ಥಿತಿಯಲ್ಲಿ ಇರುವುದರಿಂದ ಈ ಧಾರ್ಮಿಕ ಚಟುವಟಿಕೆಗಳ ಕಡೆ ಗಮನ ಹರಿಸುವ ಸಾಧ್ಯತೆಗಳಿವೆ. ಇವೆಲ್ಲವೂ ಕೂಡ ಈ ಕುಂಭರಾಶಿಯವರ ಮೇಲೆ ಹಲವಾರು ರೀತಿಯಲ್ಲಿ ಪರಿಣಾಮ ಅನ್ನೋದು ಬೀರುತ್ತೆ. ಮತ್ತು ಕುಂಭರಾಶಿಯವರು ತುಂಬ ಚುರುಕು ಮತ್ತು ಈ ಚೈತನ್ಯದಿಂದ ದಿನವನ್ನು ಪ್ರಾರಂಭಿಸುವ ಸಾಧ್ಯತೆ ಕೂಡ ಇದೆ. ಹಳೆಯ ಅಡಚಣೆಗಳು ನಿಧಾನವಾಗಿ ದೂರವಾಗುತ್ತಾ ಇರುವ ಲಕ್ಷಣಗಳು ಕಂಡುಬರುತ್ತವೆ. ಹೊಸ ಹೊಸ ಯೋಜನೆಗಳಿಗೆ ಸೂಕ್ತ ದಿನವಾಗಬಹುದು. ಕುಂಭರಾಶಿ ಆಶೀರ್ವಾದ ಅಂದರೆ ಹಿರಿಯರ ಆಶೀರ್ವಾದ, ಮಾರ್ಗದರ್ಶನ ನಿಮ್ಮ ಬೆಳವಣಿಗೆಯಲ್ಲಿ ಇಲ್ಲಿ ತುಂಬಾ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಮುಂಜಾನೆ ಆರರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಸಮಯ ತುಂಬಾ ಉತ್ತಮವಾಗಿದೆ. ಈ ಅವಧಿಯಲ್ಲಿ ನಿಮಗೆ ನಗುಮುಖ ಸಂಬಂಧಗಳು, ಉತ್ತಮ ಸಂಪರ್ಕಗಳು ಮತ್ತು ಈ ಸಕಾರಾತ್ಮಕ ಒತ್ತಡದ ಅನುಭವವಾಗಬಹುದು.
ವೃತ್ತಿ ಜೀವನದಲ್ಲಿ ನೀವು ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಉತ್ತಮ ಫಲಿತಾಂಶ ಅನ್ನೋದು ನಿಮಗೆ ದೊರಕುತ್ತೆ. ಕೆಲವು ಕಾರ್ಯಕ್ಷೇತ್ರಗಳಲ್ಲಿ ಬೆಳವಣಿಗೆಗಳು ನಿಮಗೆ ಹೆಮ್ಮೆಯನ್ನು ತಂದುಕೊಡುತ್ತೆ ಮತ್ತು ಗುರುತಿನ ಅನುಭವವನ್ನು ಆಗುತ್ತೆ. ಈ ಸಹೋದ್ಯೋಗಿಗಳೊಂದಿಗೆ ವ್ಯಾಪಾರ ವ್ಯವಹಾರ ಮಾಡುವಾಗ ಶಾಂತಿ ಮತ್ತು ಸಂಯಮ ಇರಲಿ. ಮಾತಿನಲ್ಲಿ ತುಂಬಾ ನಿಮಗೆ ಸಂಯಮ ಅನ್ನೋದು ಇರಬೇಕಾಗುತ್ತೆ. ಈ ಉದ್ಯೋಗಸ್ಥರಿಗೆ ಉನ್ನತಿ ಅಥವಾ ಹೊಸ ಹೊಣೆಗಾರಿಕೆ ಬಂದ ಸಾಧ್ಯತೆಗಳಿವೆ. ಬೃಹತ್ ಅಂದರೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ನಲ್ಲಿ ಭಾಗವಹಿಸುವ ಅವಕಾಶ ನಿಮಗೆ ಬರಬಹುದು. ಹೊಸ ವ್ಯವಹಾರ ಗುತ್ತಿಗೆಗಳ ಬಗ್ಗೆ ಚಿಂತನೆ ನಡೆಸಬಹುದು. ಮಿತವಾಗಿ ನಿರ್ಧಾರ ತೆಗೆದುಕೊಂಡರೆ ಲಾಭವಾಗುವ ದಿನ. ಆರ್ಥಿಕ ವಿಷಯದಲ್ಲಿ ನಿಗದಿತ ಈ ಬಜೆಟ್ ಅನ್ನೋದು ಖರ್ಚು ಮಾಡುವ ಶಕ್ತಿ ನಿಮ್ಮಲ್ಲಿದೆ. ಈ ಹಣದ ವ್ಯವಹಾರಗಳಲ್ಲಿ ಹೆಚ್ಚಿನ ಎಚ್ಚರಿಕೆ ಅವಶ್ಯಕ. ಬಂಡವಾಳ ಹೂಡಿಕೆಯಲ್ಲಿ ತಜ್ಞರ ಸಲಹೆ ತೆಗೆದುಕೊಳ್ಳುವುದು ಉತ್ತಮ. ಹಳೆಯ ಸಾಲಗಳು ತೀರಿಸಲು ಅವಕಾಶಗಳು ದೊರೆಯಬಹುದು. ಆರ್ಥಿಕವಾಗಿ ನೀವು ಈ ದಿನದ ಎರಡನೇ ಭಾಗದಲ್ಲಿ ಲಘು ಲಾಭಗಳು ಸಂಭವಿಸುತ್ತೆ. ಈ ಶೇರ್ ಮಾರುಕಟ್ಟೆ ಅಥವಾ ಲಾಟರಿ ಮೂಲಕ ಲಾಭ ಅನ್ನೋದು ಪ್ರಾಪ್ತಿಯಾಗುತ್ತೆ. ಆದರೆ ನಷ್ಟದ ಸಾಧ್ಯತೆಯೂ ಇರುವುದರಿಂದ ಅಪಾಯ ತೆಗೆದುಕೊಳ್ಳಬಾರ್ದು. ಅನವಶ್ಯಕ ಖರ್ಚು ಮತ್ತು ಈ ತುರ್ತು ಖರ್ಚುಗಳನ್ನು ನಿರ್ವಹಿಸಲು ನೀವು ತುಂಬಾ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ವೈವಾಹಿಕ ಜೀವನದಲ್ಲಿ ನಾ ಅಂದರೆ ಶಾಂತಿ ಮತ್ತು ಅನುರಾಗ, ಉಭಯ ಪಕ್ಷೀಯ ಸಂವಾದ ಅತಿ ಮುಖ್ಯ. ಸಂಗಾತಿಯೊಂದಿಗೆ ಸರಳವಾದ ಮಾತನಾಡುವಿಕೆಯಿಂದ ಸಮಸ್ಯೆಗಳ ಪರಿಹಾರ ಅನ್ನೋದು ಸಾಧ್ಯ. ಈ ದಾಂಪತ್ಯ ಜೀವನದ ಗೆಳೆತನ ಮತ್ತು ಭರವಸೆ ಹೆಚ್ಚಾಗಬಹುದು. ಅಂದರೆ ಏಕಪತ್ನಿ ಧರ್ಮ ಮತ್ತು ಈ ಶ್ರಾದ್ದ ಇವುಗಳು ಸಂಬಂಧವನ್ನು ಬಲಗೊಳಿಸುತ್ತೆ. ಈ ಕುಂಭರಾಶಿಯವರಿಗೆ ಸಂಗಾತಿಯೊಂದಿಗಿನ ಪೂರಕ ಯಾತ್ರಾ ಯೋಜನೆ ರೂಪಿಸುವ ಅವಕಾಶ ಸಿಗುತ್ತೆ. ಆಧ್ಯಾತ್ಮಿಕ ಪ್ರವಾಹವಾಗಬಹುದು. ಈ ನೈಸರ್ಗಿಕ ಶಾಂತಿಗೆ ಈ ತಳಹದಿ ಅನ್ನೋದು ಇರಬಹುದು. ಇನ್ನು ವಿವಾಹವಾಗದವರು ಸಂಬಂಧದ ವಿಚಾರದಲ್ಲಿ ನಿರ್ಧಾರಕ್ಕೆ ಬರಬಹುದು. ಈ ಯಾರೋ ಹಿರಿಯರು ನಿಮ್ಮ ಜೀವನದ ಅವಿಭಾಜ್ಯ ಭಾಗವಾಗಿ ಈ ಕಾರ್ಯವನ್ನು ನಿರ್ವಹಿಸಬಹುದು. ಪ್ರೇಮ ಜೀವನದಲ್ಲಿ ದಿನವೂ ಈ ನಯವಂತಿಕೆ ಮತ್ತು ಈ ಸ್ಪಷ್ಟತೆ ಅನ್ನೋದು ಅತ್ಯವಶ್ಯಕತೆ. ಅನಿಸಿಕೆ ಮುಚ್ಚಿಟ್ಟುಕೊಳ್ಳದೆ ಸ್ಪಷ್ಟವಾಗಿ ಹಂಚಿಕೊಳ್ಳುವುದು ಉತ್ತಮ. ಈ ಹೊಸ ಹೊಸ ಪ್ರೇಮ ಸಂಬಂಧಗಳು ಹುಟ್ಟಿಕೊಳ್ಳಬಹುದಾದ ಸಮಯ. ಕೆಲವರಿಗೆ ಹಳೆಯ ಸ್ನೇಹಿತರಿಂದ ಸಂವಾದದ ಅವಕಾಶ ಸಿಗುತ್ತೆ. ಒಮ್ಮೆ ಮುರಿದ ಸಂಬಂಧಗಳು ಪುನಃ ಸಜೀವವಾಗಬಹುದಾದ ಸೂಚನೆಗಳು ಕಾಣುತ್ತೆ. ಭಾವನೆಗಳಲ್ಲಿ ತಾಳ್ಮೆ ಇದ್ದರೆ ಸಂಬಂಧಗಳು ಬಲಪಡಿಸುತ್ತೆ. ಆರೋಗ್ಯದ ಹಿನ್ನೆಲೆಯಲ್ಲಿ ಈ ಜೀರ್ಣಕ್ರಿಯೆ ಮತ್ತು ಈ ಏನಾದರೂ ಒಂದು ಪಿತ್ತದ ತೊಂದರೆಗಳ ಬಗ್ಗೆ ಎಚ್ಚರಿಕೆ ಅನ್ನೋದು ನಿಮಗೆ ವಹಿಸೋದು ಅಗತ್ಯ.
ಈ ಜ್ವರ ಅಥವಾ ಶೀತದ ಸಾಧ್ಯತೆಗಳು ನಿಮಗೆ ಬರಬಹುದು. ಉತ್ತಮ ಆಹಾರದ ಸೇವನೆ, ಈ ನಿದ್ರಾ ಕ್ರಮದಿಂದ ಆರೋಗ್ಯ ಕಾಪಾಡಿಕೊಳ್ಳಬೇಕು. ನಿತ್ಯ ನೀವು ಧ್ಯಾನ, ಪ್ರಾಣಾಯಾಮ ಮತ್ತು ಈ ಸಾಧನೆಯಿಂದ ನಾಳೆ ಅಂದರೆ ಕುಂಭರಾಶಿ ಭವಿಷ್ಯ, ನಾಳೆಯ ಭವಿಷ್ಯ ಮನಸ್ಸಿಗೆ ಶಾಂತಿಯನ್ನು ತಂದುಕೊಡುತ್ತೆ. ಸ್ವಲ್ಪ ಸಮಯ ನಾಳೆ ಅಂದರೆ ಕುಂಭರಾಶಿಯವರು ಧ್ಯಾನದಲ್ಲಿ ಕಳೆಯಲೇಬೇಕು. ಅಭ್ಯಾಸ ಉತ್ತಮ ಆರೋಗ್ಯದ ದಾರಿಯನ್ನು ತೋರಿಸುತ್ತೆ ಧ್ಯಾನ, ಈ ಪ್ರಾಣಾಯಾಮ ಎಲ್ಲ ಮಾಡೋದ್ರಿಂದ. ವಯೋವೃದ್ಧರ ಆರೋಗ್ಯದತ್ತ ವಿಶೇಷ ಗಮನವನ್ನು ಹರಿಸಬೇಕಾಗುತ್ತೆ. ಮಕ್ಕಳ ಶಿಕ್ಷಣ, ಗುರಿ ತಲುಪುವ ಉತ್ಸಾಹ, ಹೊಸ ಹೊಸ ಪ್ರತಿಭೆಗಳು ಬೆಳವಣಿಗೆಗೆ ನಾಳೆ ಅನುಕೂಲವಾದ ಶುಭ ದಿನ. ವಿದ್ಯಾರ್ಥಿಗಳು ಕೇವಲ ತಳಮಳವಲ್ಲದೆ ಈ ಸೃಜನಶೀಲ ಚಟುವಟಿಕೆಗಳಲ್ಲಿಯೂ ಆಸಕ್ತಿಯನ್ನು ತೋರುವ ಸಾಧ್ಯತೆಗಳು ತುಂಬ ಇವೆ. ಈ ಪರೀಕ್ಷೆಗೆ ತಯಾರಿ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಾದರೆ ಗುರುಗಳ ಮಾರ್ಗದರ್ಶನ ಉತ್ತಮ ಮತ್ತು ಹೆಚ್ಚು ಲಾಭಕಾರಿ. ಈ ಕಲಾತ್ಮಕ ಕ್ಷೇತ್ರದಲ್ಲಿ ಆಸಕ್ತಿಯನ್ನು ಹೊಂದಿರುವವರಿಗೆ ಈ ಗುರುತಿನ ಅವಕಾಶ ಅನ್ನೋದು ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ನವೋತ್ಸಾಹ ಅಂದರೆ ಉಡುಗೊರೆಯನ್ನು ಬರಬಹುದು. ಧಾರ್ಮಿಕ ಕ್ಷೇತ್ರಗಳಲ್ಲಿ ಕಾರ್ಯಗಳಲ್ಲಿ ತೊಡಗಿಕೊಳ್ಬೇಕು. ಗುರುಬ್ರಹ್ಮದ ಆನಂದವನ್ನು ಅನುಭವಿಸಬಲ್ಲ ದಿನ. ಈ ದೇವಸ್ಥಾನದ ಭೇಟಿಗೆ ಅಥವಾ ಪೂಜಾ ಕಾರ್ಯಗಳಿಗೆ ಅನುಕೂಲವಾದ ದಿನ. ಮನಸ್ಸಿನಲ್ಲಿ ಶುಭ ಚಿಂತನೆ ಮೂಡುವ ಸಾಧ್ಯತೆ ಹೆಚ್ಚಿದೆ. ಈ ದೇವದರ್ಶನ, ಜಪ, ಮಂತ್ರಪಠಣ, ಪವಾಡಗಳ ಕುರಿತ ಕಥಾನಕಗಳು ಆತ್ಮಶಕ್ತಿ ಅನ್ನೋದು ಹೆಚ್ಚಿಸುತ್ತೆ. ಹಿರಿಯರ ಆಶೀರ್ವಾದ ಪಡೆಯುವುದರಿಂದ ನಿಮ್ಮ ಕಾರ್ಯದಲ್ಲಿ ಯಶಸ್ಸು ಅನ್ನೋದು ಹೆಚ್ಚಾಗುತ್ತೆ, ಇದು ಖಚಿತ. ನೀವು ಆದಷ್ಟು ಸದ್ಗುಣದ ಹಾದಿಯಲ್ಲಿ ನಡೆಯುವವರಿಗೆ ದೇವರು ತಾವಾಗಿಯೇ ಕೈ ಹಿಡಿಯುತ್ತಾರೆ ಎಂಬ ನಂಬಿಕೆ ಇನ್ನಷ್ಟು ಬಲವಾಗುವ ದಿನ. ಮನಸ್ಸನ್ನು ಸರಿಯಾದ ದಿಕ್ಕಿನಲ್ಲಿ ಆಯಿಸಿಕೊಳ್ಳುವುದರಿಂದ ಭವಿಷ್ಯದ ಆಧಾರ ಸ್ಥಿರ ಅನ್ನೋದು ಸ್ಥಿರವಾಗುತ್ತೆ. ಈ ಶುಭ ಸಮಯದಲ್ಲಿ ಶುಭ ಕಾರ್ಯವನ್ನು ಆರಂಭಿಸಬಹುದು. ಕಷ್ಟಕರ ಕೆಲಸಗಳಲ್ಲಿ ಸಹಕಾರ ನೀವು ಆದಷ್ಟು ಪಡಿಬೇಕಾಗುತ್ತೆ. ನಿಮ್ಮ ಶ್ರಮ ಮತ್ತು ಶ್ರದ್ಧೆ ಶಾಂತಿಯೊಂದಿಗೆ ಈ ದಿನ ನಿಮ್ಮ ಉದ್ದೇಶಗಳಲ್ಲಿ ಈ ಗೆಲುವು ಅನ್ನೋದು ಖಚಿತ. ಈ ರಾಶಿಯವರು ವೃದ್ಧರು ವಾರವಿಡೀ ತಮ್ಮ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ಅನ್ನೋದು ವಹಿಸಬೇಕಾಗುತ್ತೆ. ನೀವು ಬೆಳಗ್ಗೆ ಮತ್ತು ಸಾಯಂಕಾಲ ಒಂದು ಅರ್ಧ ಗಂಟೆ ಅಂದರೆ ಮೂವತ್ತು ನಿಮಿಷ ನಿರಂತರವಾಗಿ ವಾಕ್ ಅನ್ನೋದು ಮಾಡಬೇಕು. ಸಾಧ್ಯವಾದರೆ ಈ ಧೂಳಿನ ಸ್ಥಳಗಳಿಗೆ ಹೋಗುವುದನ್ನು ತಪ್ಪಿಸಿ. ಚಂದ್ರರಾಶಿಗೆ ಸಂಬಂಧಿಸಿದಂತೆ ರಾಹು ಮೊದಲ ಮನೆಯಲ್ಲಿ ಇರುವುದರಿಂದ ಈ ವಾರ ಆರ್ಥಿಕ ಜೀವನದಲ್ಲಿ ನಿಮ್ಮ ವೆಚ್ಚಗಳಲ್ಲಿ ಹೆಚ್ಚಳವಾಗುತ್ತೆ. ಈ ಸಮಯದಲ್ಲಿ ಸಮಯವು ನಿಮ್ಮ ಆದಾಯವನ್ನು ಬಹಳನೇ ಹೆಚ್ಚಿಸುತ್ತೆ.
ಅಂದರೆ ಚಂದ್ರ ರಾಶಿಗೆ ಸಂಬಂಧಿಸಿದಂತೆ ಗುರು ಐದನೇ ಮನೆಯಲ್ಲಿ ಇರುವುದರಿಂದ ಆರ್ಥಿಕ ಜೀವನದಲ್ಲಿ ಸರಿಯಾದ ಸಮತೋಲನ ಅನ್ನೋದು ಕಾಪಾಡಿಕೊಳ್ಬೇಕಾಗುತ್ತೆ. ಕೆಲವು ಜನರಿಗೆ ಕುಟುಂಬದಲ್ಲಿ ಹೊಸ ಅತಿಥಿಯ ಆಗಮನ ಮತ್ತು ಸಂತೋಷದ ಕ್ಷಣಗಳನ್ನು ಬರುತ್ತೆ. ಇದರಿಂದ ಮನೆಯಲ್ಲಿ ಹೊಸ ಈ ಭಕ್ಷ್ಯಗಳನ್ನು ಮಾಡಲಾಗುತ್ತೆ ಮತ್ತು ಬಹಳ ಸಮಯದ ನಂತರ ಇಡೀ ಕುಟುಂಬದೊಂದಿಗೆ ಕುಳಿತು ನೀವು ಉತ್ತಮ ಸಮಯ ಕಳೆಯಲು ನಿಮಗೆ ಅವಕಾಶಗಳನ್ನು ಪಡೆಯುತ್ತೀರಿ. ಇಡೀ ವಾರದಲ್ಲಿ ನಿಮ್ಮ ರಾಶಿ ಚಕ್ರ ಚಿಹ್ನೆಯಲ್ಲಿ ಅನೇಕ ಗ್ರಹಗಳ ಉಪಸ್ಥಿತಿಯು ಈ ವೃತ್ತಿಪರರಿಗೆ ಉತ್ತಮ ಫಲಿತಾಂಶವನ್ನು ತಂದುಕೊಡುತ್ತೆ. ಇದಲ್ಲದೆ ಈ ಸಮಯ ತಮ್ಮ ಮುಖ್ಯ ವ್ಯಾಪಾರ ಈ ವಹಿವಾಟು ಅನ್ನೋದು ಆರಂಭಿಸಲು ಆಲೋಚಿಸುತ್ತಿರುವ ಜನರಿಗೆ ಉತ್ತಮವೆಂದು ಹೇಳಬಹುದು. ಅನೇಕ ವಿದ್ಯಾರ್ಥಿಗಳು ತಮ್ಮ ರಜೆಯ ಹೆಚ್ಚಿನ ಸಮಯವನ್ನು ಮನೆಯ ವಸ್ತುಗಳನ್ನು ಸರಿಪಡಿಸಲು ಪ್ರಯತ್ನಿಸುವಲ್ಲಿ ಕಳೆಯಬಹುದು. ಈ ವಸ್ತುವು ಸರಿಯಾಗದಿರುವಾಗ ವಿದ್ಯಾರ್ಥಿಗಳಿಗೆ ಕೆಟ್ಟ ಭಾವನೆ ಮೂಡಿಸುತ್ತೆ. ಶನಿವಾರದಂದು ಅಂಗವಿಕಲರಿಗೆ ಆಹಾರವನ್ನು ದಾನ ಮಾಡಿ. ಆದಷ್ಟು ಈ ಪ್ರಾಣಿ ಪಕ್ಷಿಗಳಿಗೆ ಹಣ್ಣು ಮತ್ತು ನೀರು ಮತ್ತು ಆಹಾರವನ್ನು ಇಡುವುದರಿಂದ ನಿಮಗೆ ಸರ್ವ ದೋಷಗಳು ಕೂಡ ನಿವಾರಣೆಯಾಗುತ್ತೆ. ಜೀವನದಲ್ಲಿ ನಿರೀಕ್ಷೆಯ ಮಟ್ಟ ಕಡಿಮೆಯಾದಾಗ ನೆಮ್ಮದಿ ತನ್ನಿಂದ ತಾನೇ ನಿಮ್ಮಲ್ಲಿ ನೆಲೆಸುವಂಥದ್ದು. ಹಾಗಾಗಿ ನಿರೀಕ್ಷೆ ಅನ್ನೋದು ಇರಬೇಕು ಅಲ್ವಾ? ಈ ಕುಂಭರಾಶಿ ಏನಪ್ಪ ಅಂತ ಅಂದರೆ ಇವರ ಏಳಿಗೆ ಹೇಗಿದೆ ಅನ್ನೋದು ನಿಮಗೆ ಈಗಾಗಲೇ ನಾನು ತಿಳಿಸಿಕೊಟ್ಟಿದ್ದೀನಿ. ಪ್ರಮುಖವಾಗಿ ನೋಡೋದಾದರೆ ಈ ಮೂರು ತಿಂಗಳು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ನಲ್ಲಿ ಈ ಶನಿಯ ಸಂಚಾರ ಗುರುವಿನಿಂದ ಏನೆಲ್ಲ ನಿಮಗೆ ಲಾಭ ಆಗುತ್ತೆ ಅನ್ನೋದು ಕೂಡ ನಾನು ತಿಳಿಸಿಕೊಟ್ಟಿದ್ದೀನಿ. ಹಾಗಾಗಿ ಖಂಡಿತವಾಗ್ಲೂ ಎಲ್ಲೋ ಒಂದು ಕಡೆ ನೀವು ಮಿಸ್ ಮಾಡ್ಕೋಬಾರ್ದು. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೇ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಯಾರ್ಯಾರು ಕುಂಭರಾಶಿಯವರು ಇದ್ದೀರಾ ಅವರಿಗೆಲ್ಲ ಹೆಚ್ಚು ಹೆಚ್ಚು ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದನ್ನು ಮರಿಬೇಡಿ. ಈ ತರಹದ ಒಂದು ನಿರ್ಣಯವನ್ನು ನೀವು ತಗೊಳ್ತೀರಾ. ಯಾವ ಥರ ಅಂದರೆ ಆದಷ್ಟು ಆತುರದಿಂದ, ಅದನ್ನು ನೀವು ಆತುರದಿಂದ ತಗೋಬಾರ್ದು. ಯಾವುದೇ ಒಂದು ನಿರ್ಧಾರ ತಗೋಬೇಕು ಅನ್ನೋದಾದರೆ ಒಂದು ಹತ್ತು ಹದಿನೈದು ಸಲ ಯೋಚನೆ ಮಾಡಿ ನೀವು ಅತ್ಯುತ್ತಮವಾದ ಒಂದು ನಿರ್ಧಾರ ಅನ್ನೋದು ನೀವು ತೆಗೆದುಕೊಳ್ಬೇಕಾಗಿರುತ್ತೆ. ಎಲ್ಲರಿಗೂ ಕಷ್ಟ ಅನ್ನೋದು ಜೀವನದಲ್ಲಿ ಎಲ್ಲ ರಾಶಿಯವರೆಗೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಅದಕ್ಕೆ ಅಂತಲೇ ಒಂದು ಸಣ್ಣ ಪರಿಹಾರ, ದೊಡ್ಡ ಪರಿಹಾರ ಇರುತ್ತೆ. ಆದಷ್ಟು ಈ ಪರಿಹಾರಗಳನ್ನು ನೀವು ಮಾಡಿಕೊಳ್ಳುವುದರಿಂದ ಆ ಕಷ್ಟಗಳು ನಿಮಗೆ ಸ್ವಲ್ಪ ಕ್ರಮೇಣ ಕಡಿಮೆಯಾಗುತ್ತಾ ಹೋಗಿ ಜೀವನದಲ್ಲಿ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಎಲ್ಲರಿಗೂ ಧನ್ಯವಾದಗಳು.